ஓதுவா ஏ ஆட்டா பார்கி காட்டி My waist, Luna. ಇದೊಳಗಿನ ಹುಟ್ಟೆ ಅನ್ನ ನೋಡು ಮತ್ತಾರೀ ಕಲಿಪಾಕಿ ಸೋಮೇಶ್ವರ ಲಿಂಗದೊಳಗ ರೇವಣಸಿದ್ ಹುಟ್ಟ್ಯಾನತ್ತು ಹಂಗತ್ತ ನೆನಕಿವಿನ ಒಪ್ಪ ಹೇಗಿರ್ತಾವನ್ ಹಾಡವನ ಅದಕ್ಕ ಯಾವ ರೇವಣ್ಸಿದ್ ಹುಟ್ಟ್ಯನ ಲಿಂಗದೊಳಗ ಲಿಂಗ್ ಗಂಡ ಗಂಡು ಐತೆ ನಿನಗೆ ಯಾವ ಮಗ ಹೇಳಿಂಗ್ ಹಾ ಫೋನ್ ಕಿವಿ ಅದಕ್ಕ ಲಿಂಗ ಗಂಡ ಐತಿ ಅಂತ ಹೇಳ್ತಿ ರೇವಣ ಸಿದ್ಧ ಹುಟ್ಟತಿ ತಮ್ಮ ಲಿಂಗ ಎಲ್ಲ ಗಂಡ ಐತಿ ಅಂದ್ರೆ ನಾವು ಅಪ್ಪಿಗೆ ಕೊಡಕ್ಕೆ ಅಲ್ಲ ಸದಾ ಲಿಂಗಲ್ರಿ ಹೆಂಗದ್ರಿ ಲಿಂಗ ತೆಳಗ ಕೆಳಗೊಂದು ಯವನಿ ಆಕಾರ ಜಲಾರಿ ಜಲಾರಿ ಐತಿ ಜಲಾರಿ ಆ ಜಲಾರಿನ ಹೆಣ್ಣು ಐತಿ ಐತಿ ಆ ಜಲಾರಿ ಐತಿ ಏನ್ ನಿಮ್ಮ ಅಪ್ಪನ ಲಿಂಗ ಬಂದ ಗಜ ಊರಿ ಐತಿ ಮತ್ತೆ ಜಲಾರಿನ ಇರ್ಲಿಕ್ಕೆ ಅಂದ್ರೆ ಲಿಂಗ್ ಹೆಗಲ ಮೇಲೆ ಇಟ್ಕೊಂಡು ತಿರುಗತಿದ್ರಿ ನಮ್ಮ ಮೂರು ಮಂದಿ ಹರಿಯಾದ ಮಾತಾ ಎಲ್ಲಿ ಹೆಳ್ತಿದ್ದೀ ದಿ ಲಿಂಗ ಸಗುಣ ನಿರ್ಗುಣ ಯಾಡو ಅದ್ರಾಗ ಅದಾ ಆಯ್ತಿ ಆಯ್ತಿ ಕೆಳಗೆ ಜಲಾರ ಐತಿ ಅದು ಸಗುಣ ಹೌದು ಮ್ಯಾಲ ಲಿಂಗಕ ಜಾವು ಇತ್ತೆ ಅದು ನಿರ್ಗುಣ ನಿರ್ಗುಣ ಇವ ಎರಡು ಕೂಡಿದಾಗ ಆ ಲಿಂಗ ಆಗ್ಯಾ ರೇವಣಸಿದ ಉತ್ಪನಿಯಾಗ್ಯಾನಲ್ಲದ ಅದಕ್ಕೆ ತಮ್ಮ ನನ್ನ ಪಾಲು ಇರ್ಲಾರ್ದ ನಿನಗೆ ಹುಟ್ಲಕ ಬರಂಗಿಲ್ಲ ಸಾಧ್ಯವಿಲ್ಲ ಸಾಧ್ಯನ ಇಲ್ಲ ಆಗೋದಿಲ್ಲ ನೀ ಎಲ್ಲ್ರೆ ನಾ ಅದನ್ ಮಾಡೀನಿ ಇದು ಆದ್ರೆ ನಾವು ಹಂಗಿಲ್ಲ ನೋಡಿ ಹೆಂಗ್ರಿ ನಿನ್ನ ಕೂನು ತಗೊಳ್ಳಾರದನ ನಮ್ಮ ಶರೀರಲ್ಲ ಬರೀ ನಮ್ಮ ನೆಳಲೆ ತಯಾರು ಮಾಡಿ ಇಟ್ಟು ಬಿಟ್ಟದಿವ್ ನಾವ್ ಅದ ನೆಳಲೆ ತಯಾರಾಗಿ ಹುಟ್ಟಿಸಿ ಬಿಟ್ಟದಕ್ಕಾಗಿ ಮುಂದೆ ಶನಿದೇವ ಹುಟ್ಟಿ ಬರಬೇಕಾಗೈತಿ ಹೌದೌದ ಮಾತಾ ಚಾಯಾ ಇರ್ತತಿ ಹರಗ ಇರ್ತೈತಿ ಅದಕ್ಕ ಛಾಯಾದ ರೂಪ ತಗೊಂಡನ ಶನಿದೇವ ಹುಟ್ಟಿ ಬಂದ ಮುಂದೆ ಅದಕ್ಕ ನಿಮ್ಮ ಅಪ್ಪನ ಇಲ್ಲ ಇಲ್ಲ ನನಗಾಲ ತನ್ನ ಚಾಯದಿಂದ ಚಾಯ ದೇವಿನ ಹುಟ್ಟಿಸಿ ನಿಮ್ಮ ನಿಮ್ಮ ಅಪ್ಪಂದೇನ್ರಿ ಕೂನ್ ಐತಿ ಅದಕ್ಕ ಈಗೇನ್ ಹೇಳತ್ತಿರತಮ್ಮ ಎಲ್ಲ ಹ ಇನ್ನೊಂದ್ ಮಾತ್ ಸೂರ್ಯದೇವ ಸೂರ್ಯದೇವ ಎಲ್ಲಾ ಕೊಡದಾಗ ಕಾಣತಾನ ನಿನ್ನ ಮಾತ ನಿನ್ನ ಪದರ ಕಟ್ಟತನು ಕಟ್ರಿ ಸಿ ಕೊಡದಾಗ ಕಾಣತನ ಕೊಡ ಕೊಡ ಕೊಡದಾಗ ಕಾಣತನತ್ ಹೇಳಿ ಕೊಡ ಅಂದ್ರ ಹೆಣ್ಣು ಏನ ಗಂಡು

ಜಾರ್ ಕರ್ತ ಮತ್ತೆ ಹೋಗಿ ಹೋಗೋದು ಬಿಟ್ಟು ಮತ್ತೆ ಆನ್ ಮಾಡಿ ತಂದ್ರ ಹ ಐದಕ್ಕೆ 500 ಹಾಕಿ ಸಾವಿರ ರೂಪಾಯಿ ನ ಇಸುಗೋಳ ಬಳ್ಳಿ ಕುಡಬೇಕಾ ಏ ಅದ್ಯಾಕೆ ಆದಿತ್ತ್ರಿ ಹ ನನಗೆ ಕೋಣ ಯಮ್ಮಿ ಸಾಂಬಾರ್ ಸತಿ ಆಗಲಿ ಅಂದ್ರು ಅದೇ ನಿತ್ತಿತ್ತ ಕ್ವಾಣ ಬಿಟ್ಟ ಬಿಟ್ಟು ಅಗದಿ ಬರರರರರ ಹೋತ ಕ್ವಾಣ ಹೋಗಿ ಫಾದರ್ ಪ್ಲೇ ಹೋಗಲಿಲ್ಲ ಮೊದಲು ಕುಡಿತ ಯಮ್ಮಿ ಉಚ್ಚಿ ಮುಂದೆ ಡ್ಯೂಟಿ ಚಾಲು ಅರೇ మ్మాటరీ మన అది కేట్ కమ్ ಕ್ವಾಣ ಬೇಕಂತ ಹೇಳಿದೆ ಕ್ವಾಣಿನ ಬಾರವಾ ಹೇ ಕ್ವಾಣಿನ ಮಾರಿಯ ಕ್ವಾಣ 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 ನಿನಗೊಂದು ಭ್ರಮೆ ಬಡದೈತಿ ಆಡ ಕ್ವಾಣ ಹಂಗೇನು ಇರಂಗಿಲ್ಲ ಬೇಕ ಮೊದಲ ತೀರ್ಥ ಜರ ಕುಡಿದ ಅವಾಗ ನೀ ಸುದ್ದಾದೊಳಗ ನೋಡು ಮುಂದೆ ಡಿ ಜೆ ಚಲೋ ಡಿ ಜೆ ಅದಕ್ಕೆ ತಕ್ಕ ಬ್ಯಾಂಡೂನು ಇಲ್ಲ ಡಿಜೆನು ಏನು ಇಲ್ಲ ಎಲ್ಲ ಡಪ್ಪಿ ನಿನ ಕ್ವಾಣಿನ ಕೆಲಸನು ಇಲ್ಲ ಅದಕ್ಕೆ ತಮ್ಮ ಅದು ಇನ್ನೊಂದು ಮಾತು ಮತ್ತೇನು ಈ ಕ್ವಾಣಿಂದದ್ ಎಲ್ಲ ಸುದ್ದಿ ಇರ್ಲಿ ಅನಕ ಮಾಡ್ತಿ ಅನಕ ಹೋಗ್ಲಿದೆ ಕ್ವಾಣ ನನ್ನ ಮುಂದ ಕ್ವಾಣಿಂದ ಕ್ವಾಟ್ಟ ಬೆಳಕ ಹೇಳುದು ಬೇಕಾಗಿಲ್ಲ ಅದ್ರ ಬೆಳಕೆಮ್ಮ ಈಗ ಏನ್ ಹೇಳತ್ತಾರು ಸೂರ್ಯದೇವ ಕಾಣತಾನ ಕೊಡದ ಒಳಗ ಹಂಗ ನನ್ನ ಸೂರ್ಯದೇವ ಇದ್ದಂಗ ದೇವರತ್ ಹೇಳ್ತಾರ ನಿಮ್ಮ ಸೂರ್ಯದೇವ ಏನ್ ಮಾಡ್ಯಾನ ಕಾಣಸು ಸೂರ್ಯದೇವನ ಗಪ್ಪ ಮಾಡಿ ಕುಣಿಸ್ಯ ನಮ್ಮ ಶಾಂಡ್ಲ ದೇವಿ ಅದ ಒಂದ ಪೆಟ್ಟಿಗೆ ಆನೆ ಇಟ್ರೆ ಹೌದಾ ಗಪ್ಪಾಗಿ ಕೂತಿದ್ದ ಮುಣಗಿದ ಸೂರ್ಯ ಹೊರಗೆ ಬಂದಿಲ್ಲ ಬಳಗೆ ताकत ಇತ್ಲ ಸಾವಿರ ಕೋಡಾ ಇದ್ದು ಹಾ ಬೆಳಗೆ ನಿಮ್ಮ ಹೆಂಗಸ್ರ ಆನೆ ಹಾಕಿರೆ ಹೌದು ನಾವು ಬರಂಗಿಲ್ಲ ಹೊರಗೆ ನಾವು ಬರ್ತಿವ ತಿಳಿಗಿ ಬರ್ಬೇಕು ಬರಬೇಕಾಗಿತ್ತು ಬಳಗೆ ಇಲ್ಲ ಇಲ್ಲ ಪಾವರಿ ಇಲ್ಲ ಬಳಗ ಅದಕ್ಕಾ ನಡಿ ಸಣ್ಣ ಐರೆ 500 ಹಾಳಿ ಸುಗೊಂಡ್ರೆ ನಾನು ನೀವು ತಿಳ್ಕೋರಿ ಮತ್ತೆ ಅದನ್ನ ನಾನು ಹೇಳೇನಾ ತಮ್ಮ ಹಾಯೆನೂರ ರೇಟ್ ಏನ ಅಂತ ಓತು ಕೇಳ್ತಾರೋ ಹೇಳ್ತಾನು ತಡಿ ಅದನ್ನ ಯಾಕೆ ಹೇಳಿಲ್ಲ ಅಂದ್ರೆ ಆ ರೊಕ್ಕ ಐಸುಗಲಕ್ಕೆ ನೀವೇ ನಿತ್ತಿದ್ರೆ ಏನಂತೆ ನಿಮಗೆ ಗೊತ್ತೈತಿ ನಾ ಹೇಳಿಲ್ಲ ನೀ ಮೊಬೈಲ್ ನಲ್ಲಿ ಆಗ್ಇರಿ ಹೌದಾ ಪೊಲೀಸ್ ಆಗ್ನಯ್ಯ ಇವನ ಹತ್ತ ಉತ್ತರ ಕೇಳಾ ಹೈ ಅಂಗೈ ದೊಳ್ದಿ ನಗರಿಯಾಗಿ ಏ ಮನಸ್ಸಿನಲ್ಲಿಯ ಅಕರದಿ ಪದ ಏನ್ ಹೇಳ್ತದಿಪ್ಪ ಏನಂತ ಏನು ಹತ್ತು ಅವತಾರದವಲ್ಲ ಹೌದ್ರ ನಮ್ಮ ಆದಿಶಕ್ತಿ ಅಂಗೈದ್ ಸಂವಾದ ಹೇಳ್ತಾರ ವರಹ ಅವತಾರ ಕೂರ್ಮ ಅವತಾರ ನರಸಿಂಹ ಅವತಾರ ಬೌದ್ಧಿ ಅವತಾರ ಕಲಂಕಿ ಅವತಾರ ರಾಮನ ಅವತಾರ ಪರಶುರಾಮನ ಅವತಾರ ವಾಮದೇವನ ಅವತಾರ ಇವ್ ಏನ್ ಹತ್ ಅವತಾರದವಲ್ಲ ನಮ್ಮ ಆದಿಶಕ್ತಿ ಅಂಗೈದಾಗಿನ ಸಂವಾದ ನನಗ ನೀ ದೊಡ್ಡವ ಅಲ್ಲ ಆಗಲಕ್ಕೂ ಬರಂಗಿಲ್ಲ ಹಂಗಿಲ್ಲ ಮತ್ ಇನ್ನೊಂದ್ ಮಾತ್ ಸತ್ತಿರುವಂತ ದೇಹ ಯಾವ ಕಿರ ಎಳನು ಒಳಗ ಜೀವಿ ಇದ್ರ ಅಟ್ಟ ದೇಹ ಏಳ್ತೇತ ಹೆಣಕ್ಕ ಹೆಣ ಹೇಳಂಗಿಲ್ಲ ಪಕ್ಕ ಮಹಾಭಾರತ ಓದಿದಂ ಮೌಲಕ ನಿಮ್ಮ ಭೀಮಗೆ ವಿಸಾ ಹಾಕಿ ಕೊಂದಿದ್ರೆ ಯಾವ ಭೀಮ ಯಾವ ಭೀಮ್ರಿ ಕುಂತಿ ಪುತ್ರ ಭೀಮ ಭೀಮ ವಿಸಾ ಹಾಕಿ ಕೊಂದಿದ್ರು ಪದ್ಮಾವತಿ ಅನ್ನುವಂತ ಹೆಣ್ಣು ಮಗಳ ಹೊಳಿ ದಂಡ್ಯಾಗ ತಪ್ಪಾ ಮಾಡ್ಲಾತಿಲ್ಲ ಆಕೆಗೆ ಗುರುಗಳು ಹೇಳಿದ್ರ ಏನಂತ ಆ ನದಿ ಒಳಗೆ ಯಾವ್ದು ಹೆಣ ತೇಲಿ ನಿನ್ನ ಕಡೆನ ಬರ್ತೈತಿ ಅದ್ರ ಮೇಲೆ ನಿನ್ನ ಹಸ್ತಿಟ್ಟಿ ಅಂದ್ರೆ ಹೆಣ ಹೇಳ್ತೈತಿ ಅದನ್ನ ತಗೊಂಡು ಅದ್ರ ಸಂಘಟ ಲಗ್ನ ಮಾಡಿ ಅದನ್ನ ಮೆಟ್ಟಿಗೆ ಅವ್ರು ಪದ್ಮಾವತಿ ಅನ್ನುವಂತ ಹೆಣ್ಣು ಮಗಳ ತಪಾ ಮಾಡ್ತಿದಳ ಹೊಳಿ ದಂಡ್ಯಾಗ ಭೀಮನ ಹೆಣ ತೇಲಿ ಬತ್ತ ನೀರಾಗ ತೇಲಿ ಬಂದ ಡೈರೆಕ್ಟ್ ಪದ್ಮಾವತಿ ಕಾಲಿಗೆ ಬಂದು ಬಡಿತ ಬಡಿತು ಗುರುಗಳು ಹೇಳಿದ ನೆನಪಾತ ಬಿಡಬಾರದು ಇದನ್ನ ತಿಳ್ಕೊಂಡು ತೆಲಿ ಮೇಲೆ ಕೈ ಆಡಿಸಿ ಬೆನ್ನ ತೆಗ ಕೈ ಎಳೆದು ನೋಡಿ ನಿನ್ನ ಭೀಮ ಸತ್ತಿದ್ದ ತಾತ್ಕಾಲಿಕ ಲಗ್ನ ಮಾಡಿ ಮೆಟ್ಟಿಗೆ ಹಚ್ಚಾಳ ಸತ್ತಿರುವಂತ ಹೆಣ ಎಬ್ಬಿಸ್ಲಿಲ್ಲ ನನ್ನ ಹೆಣ ಮಕ್ಕಳ ಸತ್ತ ಗಂಡನ ಪ್ರಾಣ ಮರಳಿ ತಂದ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಜಗದಾಗ ಸತ್ಯವಾನ ಸಾವಿತ್ರಿ ಸಾವಿತ್ರಿ ಸತ್ತ ಗಾಂಡನ ಪ್ರಾಣ ನಾವ್ ತಂದದಿವ್ ಸತ್ತ ಹೆಂಡತಿ ಪ್ರಾಣ ನಿಮ್ಮೊಳಗೆ ಯಾವ ತಂದನ ತಂದು ಹೇಳಿದ ಯಮನ ಮನಿಗ್ ಹೋಗಿರ್ಬೇಕು ಯಮಲೋಗದಾಗ ನಿಂತಿರ್ಬೇಕು ಯಮನ ಸಂಗಟ್ ಹೋರಾಡಿರ್ಬೇಕು ಮಾತಿನ ಪೇಚಿನಾಗ ತಂದಿರ್ಬೇಕು ತಮ್ಮ ನಿನಗ ಹುಚ್ವ್ರ್ಯಾಂಡ್ ತಿನ್ ತರವ್ರಲ್ಲಿ ಇವ್ರ ಆದಟ್ಟು ಮಟ್ಟಿಗೆ ನೀವು ತಗೋರಿ ನಾ ಮತ್ತೊಂದು ನೋಡ್ತಾ ಎಷ್ಟೋ ಮಂದಿ ಕೊಟ್ಟಾರ ಬಾಯ್ ತುಂಡಿ ಅಲ್ಲ ನಂದ ಅದಕ್ಕ ಜಗತ್ತಿನ ಬರೀ ವಿದ್ಯಾಸರಿ ಬರಕ್ ಅಂದ್ರ ಹತ್ತೂರ ಮಂದಿ ಹಳ್ಳಿ ಜನರು ಕೂಡ್ತಾರ ಯಾಕ ನಾನು ಹಂಕಾರ್ಲೆ ಹೇಳ ನಮ್ ಏನ್ ಭೀ ಮಾತಾಡ್ಬೇಕಾದ್ರ ಆಧಾರ್ ಖರ್ಚು ತಗೋತ ನಿನಗತ್ಲೆ ಯಾವ ಬೋಸಡಿ ಮಗ ಹೇಳ್ದ ಯಾವ ನೋಡಿ ಮಗ ಹೇಳ್ದ ಮುಂದಿನ ಸಟ್ ಹೋಗ್ರಿ ಬಾಯಿ ಜರ ಇಸ್ತ್ರೀ ಬಂದ್ರೀ ಇಸ್ತ್ರಿ ಬಂದಿ ಇಸ್ತ್ರಿ ಬಂದಿತ್ತ ಮೇಸ್ತ್ರಿ ಅಂತ ಆಡಿಸಿ ಬಿಡ್ಲಾ ಹೋಗ್ರಿ ಆಡಸ್ ಬಿಡ್ರಿ ಅದಕ್ಕ ಏನ್ ಹೇಳತ್ತ ಯಾವ ಎಲ್ಲ ನನ್ನಿಂದ ಆಗೇತಿ ನಾ ಮಾಡೇನಂತ ಈಗ ಏನ್ ಹೇಳ್ಬೇಕಾಗೇತ್ರಿ ಗಾಂಡ ಯುದ್ಧ ಮೇಟಿಗಾನ ಗಾಂಡ ಮೆಟ್ಟಿಗೆ ಹಸ್ತಾನಂದಿ ಯಾವ ಜಾಗ ಮೆಟ್ಟಿಗೆ ಹಚ್ಚಿದೆ ಬೇಕಲಾ ಸ್ವತ ನಮ್ಮ ಸಾವಿತ್ರಿ ಸತ್ತ ಗಂಡನ ಪ್ರಾಣ ತಂದಾಳ ವಿನಃ ನಿಮ್ಮ ಅವ್ರೊಳಗೆ ಯಾವ ತಂದಿಲ್ಲ ಇಲ್ಲ ಸ್ವತ ಮಾಡಿಕೊಂಡ ಹೆಣ್ ತಿನ್ನ ಮತ್ತೊಬ್ಬನ ಕೈಯ ಕೊಟ್ಟು ಕುತ್ತಿ ಕರೆ ಹಿಡ್ಕೊಂಡು ನಿಂತ ಎದ್ರು ಸುತ್ತಾಕತ್ತು ನಿನ್ನಲ್ಲಿ ಉಳಿಲಿಲ್ಲ ಉಳಿಲಿಲ್ಲ ಯಾಕ ಎಲ್ಲಿ ಬೇಕು ಅದಲ್ಲಿ ನಾ ಗಂಡ ದೊಡ್ಡ ಮಾತು ಹೇಳ್ತಿ ಯಾಕೋ ಮಗನ ನನ್ನ ಯಾಕ ತಂದ ಕೂಡಲಿ ನಿನ್ನ ಕೈಯಾಗ ತಿಳಿ ಸಡ್ ಹೊಡೆದು ನಿಂದ್ರಬೇಕು ಒಳಗೆಲ್ಲ ಸಾಮಾನು ಸಾಮಾನನ ಬೇಡೋ ಸಾಹಿತ್ಯ ಅನ್ನು ಸಾಮಾನನ ಬೇಡ ಗಾತಾಗ್ತಾವ ಹಾಂ ಒಳಗೆ ಶಕ್ತಿ ಬೇಕು ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ತಾರೆ ಏ ತಮ್ಮ ಬರೇ ಒಂದ ಕುಸ್ತಿ ಪೈಲವಾನ ಒಂದ ದ್ವಡದ ಒಂದು ಕ್ವಿಂಟಲ್ ಗಂಟ್ಲೆ ಕಲ್ಲ ಎತ್ತ ಎತ್ತಿ ತೆಳಗದಂದ್ರ ಏನಂತಾರ ಏನು ಶಕ್ತಿ ಐತಿ ಹುಡುಗನ್ ಒಳಗತ್ತ ಶಕ್ತಿ ಅಂದ್ರೆ ಒಳಗ ಶಕ್ತಿ ಇತ್ತ ಐತಿ ಅದ ಹೆಣ್ಣಾರ ಈ ಕುಸ್ತಿ ಪಳೆಗೊಬ್ಬ ಇಳಿಬೇಕಾದ್ರು ಹಂಗ ಇಳಿಯಂಗಿಲ್ಲ ಮೊದಲ ಬಂದ ಭೂಮಿಗೆ ಕಾಲು ಬಿದ್ದು ಮಣ್ಣು ತಗೊಂಡ್ ಮೈ ಎಲ್ಲ ಬಡ್ಕೊಂಡ್ಕೊಂಡು ಮತ್ ಹಂಗ ಇಡಬೇಕಾದ್ರು ಹಂಗ ಇಡಿಯಂಗಿಲ್ಲ ಇನ್ನೊಂದ್ ತಗದ ಮಾಡ್ತಾನ ಮತ್ತೇನ್ ಮಾಡ್ತಾನವ ಆ ಏನು ಸೊಂಟಕ ಲಂಗಟ ಸುತ್ತಿರ್ತಾನಲ್ಲ ಅದನ್ನ ಮೊದಲ ನೀರ್ನಿಗೆ ಒತ್ತ ತರದ ಮೊದಲ ಆ ಒತ್ತಿಗೆ ತೊಳಿಸ್ತಾರೆ ನೀರ್ನಿಗೆ ತೋಸಿ ಆಯ್ತು ಸೊಂಟ ಕಟ್ಟಕೊತಾನ ಯಾಕ ಯಾಕ ಅದರ ಮರು ಮನೆವನಿಗೆನೆ ತಿಳಿದಂಗೆ ನಾವು ಕುಸ್ತಿ ಯಾಕ ಯಾಕವ ಕುಸ್ತಿ ಆಡೋ ಜಾಗನಿಗೆ થોಡಿ ಮಂದ್ ಆಕಡೆ ಇಕಡೆ ಹೆಣ ಮಕ್ಕಳು ಹಳಿತಿ ಆ ಹೋತಿರ್ತಾರಲ್ಲ ಹೌದು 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 ಇವನ ನೆದ್ರ ಅವರ ಮೇಲೆ ಬೀದ ತಂದ್ರೆ ಕುಸ್ತಿ ಎಲ್ರಿ ಎದಗಿದಿತ ತೇಳ ಕಿದನ ಬಂಡ್ ಮಾಡಬೇಕಾಯಿತು ಮೊದಲ ಸರಿಯಾದ ಮಾತಾ ಇದಕ್ಕೆ ತನ್ನಿರ್ ಪಟ್ಟಿ ಕಡ್ತ ಈ ಸರ್ಗಳು ತಂಡಗ ಇರ್ತಾರೆ ಕಡಿ ಸೊಮ್ಮಿ ಸಮಸಾಪಗ ಕರೆಯಲ್ಲ ಮಾತಾ ಇವರು ತ ಹೌದಾ ಬೇಕು ಮಂದಿಗೆ ಬತ್ತೆನೋ ದೇವರಲ್ಲ ಹಿಂದೆ 나 ಹೇಳಿ ದೇವರಿದ್ದ ತನ ಯವ ಅದಕ್ಕ ಏನಂತಮ್ಮ ಹೇಳಿ ಹೆಡಿ ಕುಸ್ತಿ ಪಳ ಇಳಿಬೇಕಾದ್ರೂ ಕುಸ್ತಿ ಹಿಡಿಬೇಕಾದರೂ ಹಂಗ ಇಲ್ಲ ಹಂಗವ ಮೊದಲ ಮನೆಯನ ಕುಸ್ತಿ ಬಂದಿಟ್ರು ಹೊರಗಿನ ಕುಸ್ತಿ ನೀಗತವ ಇಲ್ಲಂದ್ರೆ ನೀವು ಗಂಡ ಆಡವ ಹಾಡೋ ಬಿದ್ದಿತ್ ಬರಬೇಕಾತ ದಿವಸನಿಗೆ ಹತ್ತು ಸಲ ಕುಸ್ತಿ ಕೈ ಕೊಡ್ತಾನೆ ಹೊಯ್ಕೊಂಡಿರ್ತಾನೆ ಕಿವಿನ ಕುಸ್ತಿ ಹಿಡಿತಾನೆ ಕುಸ್ತಿ ಆವನೆವ